ಕಾಳಿದಾಸ ಮತ್ತು ಸಂಗೊಳ್ಳಿ ರಾಯಣ್ಣ ವಿದ್ಯಾರ್ಥಿ ನಿಲಯದ ಹಳೆಯ ವಿದ್ಯಾರ್ಥಿಗಳ ಸಂಘ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಶ್ರೀ ಆರ್ ಎಸ್ ಪೊಂಡೇರವರು ಸದಸ್ಯರು ಕರ್ನಾಟಕ ರಾಜ್ಯ ಐದನೇ ಹಣಕಾಸಿನ ಆಯೋಗ ಕರ್ನಾಟಕ ಸರ್ಕಾರ, ಶ್ರೀ ಕುಪ್ಪೂರಲಿಂಗಯ್ಯ ಬಿ ನಿರ್ದೇಶಕರು ಹಣಕಾಸು ಕೆಪಿಟಿಸಿಎಲ್ ಕರ್ನಾಟಕ ಸರ್ಕಾರ, ಶ್ರೀಮತಿ ಆರ್ ಶಿಲ್ಪಾ ಮುಖ್ಯ ಆಡಳಿತಾಧಿಕಾರಿಗಳು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಂಗಳೂರು, ಶ್ರೀ ಎಂ ರಾಮಯ್ಯ ಸಂಸ್ಥಾಪಕ ಅಧ್ಯಕ್ಷರು, ಶ್ರೀ ಎನ್ ನಟರಾಜ್ ಕಾರ್ಯದರ್ಶಿಗಳು ಹಾಗೂ ಶ್ರೀ ಎಸ್ ದೇವರಾಜ್ ಖಜಾಂಚಿ ಅವರು ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ.
ಯಶಸ್ವಿಗೊಳಿಸಿದರು.
ದಿನದ ಅಂಗವಾಗಿ ಇವತ್ತು ನಮ್ಮ ವಿದ್ಯಾರ್ಥಿ ನಿಲಯದ ಹಳೆ ವಿದ್ಯಾರ್ಥಿಗಳು ನಾವೆಲ್ಲ ಎಲ್ಲ ನಮ್ಮ ವಯಸ್ಸುಗಳೆಲ್ಲ ಮುಗಿದಿದೆ ಮುಕ್ಕಾಲು ಭಾಗ. ಈಗ ಇವಾಗ ನಾವು ಒಂದು ಒಳ್ಳೆ ಕಾರ್ಯಕ್ರಮ ಇದನ್ನು ಹಾಕೊಂಡಿದ್ದೀವಿ. ನಮ್ಮ ಜೊತೆಯೊಳಗೆ ಯುವಕರಿಗೆಲ್ಲ ಇದೊಂದು ಪ್ರೇರಣೆ. ಯಾಕೆಂದರೆ ಹಿರಿಯರಾದವ್ರು ನಾವು ಕಿರಿಯರಿಗೆ ಮಾರ್ಗದರ್ಶನ ಕೊಡಬೇಕು, ಪರಿಸರ ದಿನದ ಅರ್ಥ ಮಾಡಿಸ್ಕೊಡ್ಬೇಕಾದ್ದು ನಮ್ಮ ಜವಾಬ್ದಾರಿ. ಸೊ ಆ ವಿಚಾರವಾಗಿ ಇವತ್ತು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡು ನಮ್ಮ ಯುವಕರನ್ನೆಲ್ಲ ಕರೆದಿದ್ದೀವಿ, ಯುವಕರೆಲ್ಲ ಬಂದಿದ್ದಾರೆ. ಸೊ ನಮ್ಮ ಜೀವನದೊಳಗೆ ನಾವು ಬೆಳೆಯೋದಲ್ಲ, ನಾವು ಬೆಳೆದು ಬಾಳಿ ಪಳ್ದಂಗೆ ಒಂದು ಮರ ನೆಟ್ಟು ಅದು ಬೆಳೆದು ಪರಿಸರಕ್ಕೆ ಸಮಾಜಕ್ಕೆ ಒಳ್ಳೆ ಗಾಳಿ ಕೊಟ್ಟು ಇಂಗಾಲನ ಎಳ್ಕೊಂಡು, ಯಾಕೆಂದರೆ ಗಾಳಿ ಮುಖ್ಯ, ಗಾಳಿ ಇಲ್ಲದೆ ಯಾರೂ ಬದುಕಕ್ಕೆ ಸಾಲ. ಇವತ್ತು ಗಾಳಿ ಎಷ್ಟು ಕೆಟ್ಟಿದೆ ಅಂತ ನೀವೆಲ್ಲ ನೋಡ್ತಾ ಇದ್ದೀವಿ.
ಫಾರೆಸ್ಟು ಅಥವಾ ಮರ ಗಿಡಗಳು ಎಷ್ಟು ಹಾಳಾಗಿದ್ದಾವೆ, ಪರಿಸರ ಏನು ಕೆಟ್ಟಿದೆ ಅಂತಂದು ಎಲ್ಲರಿಗೂ ಗೊತ್ತಿದೆ. ಅದನ್ನು ಎಲ್ಲರೂ ಈ ಥರ ಕಾರ್ಯ ಮಾಡಿ ಒಂದೊಂದು ಒಂದೊಂದು ಸಸಿ ನೆಟ್ಟರು ಸಹ ನಮ್ಮದೊಂದು ಏನೋ ನಾವು ಒಂದು ಸಹ ಒಂದು ಪರಿಸರದ ಇಂಪ್ರೂವ್ಗೆ ನಾವು ಏನೋ ಒಂದು ಸಹಾಯ ಮಾಡಿದ್ದೀವಿ, ಏನೋ ಒಂದು ಕಿಂಚಿತ್ ಸೇವೆ ಮಾಡಿದ್ದೀವಿ ಅನ್ನೋ ಭಾವನೆ ಬರಲಿ ಅಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ವಿದ್ಯಾರ್ಥಿನಿದ ಹಳೆ ವಿದ್ಯಾರ್ಥಿನಿದ ಎಲ್ಲ ಹಿರಿಯರು ಕಿರಿಯರು ಎಲ್ಲ ಬಂದಿದ್ದಾರೆ. ಇವತ್ತು ಇಲ್ಲಿ ಗಿಡ ನೆಟ್ಟು ಇದೊಂದು ಹೆಮ್ಮೆಯಿಂದ ನಾವು ಇದನ್ನು ಮಾಡಿದ್ದೀವಿ ಅಂತ ನಮಗೂ ಒಂದು ಆತ್ಮ ಸಂತೋಷ. ನಾವು ಇವತ್ತು ಗಿಡ ನೆಟ್ಟಿದ್ದೀವಿ, ಪರಿಸರ ದಿನದ ಒಂದು ಕಾರ್ಯನ ನಾವು ಮಾಡಿ ನಾವು ಭಾಗಿಗಳಾಗಿದ್ದೀವಿ ಅಂತ ಸಂತೋಷ ಪಡುವಂಥ ಸಂದರ್ಭ. ಈ ಸಂದರ್ಭದಲ್ಲಿ ಎಲ್ಲ ಚಾನಲ್ಗಳವರು ನೀವು ಬಂದು ಇಲ್ಲಿ ನಮ್ಮ ಜೊತೆಗೆ ಸಹಕರಿಸಿದ್ದೀರಿ. ನಿಮಗೂ ನಿಮ್ಮ ಚಾನಲ್ಗೂ ನಿಮ್ಮ ವೀಕ್ಷಕರಿಗೂ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೀವಿ. ನಮಸ್ಕಾರ.
ಗಳ ವಿದ್ಯಾರ್ಥಿ ಸಂಘದಿಂದ ನಾವು ಹಮ್ಮಿಕೊಂಡಿರುವಂಥ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಪರಿಸರ ಪರಿಸರ ದಿನಾಚರಣೆಯ ಶುಭಾಶಯಗಳು ನಮ್ಮ ಸಂಘದ ವತಿಯಿಂದ. ಮತ್ತು
ಮಾಡ್ತಾ ಇದ್ದೀನಿ. ಇದೇ ಹಾಸ್ಟೆಲ್ ವಿದ್ಯಾರ್ಥಿ, ಹಳೆಯ ವಿದ್ಯಾರ್ಥಿ ನಾನು ಕೂಡ. ಇವತ್ತು ಸಂಘದ ನಮ್ಮ ವತಿಯಿಂದ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಆಚರಣೆಯ ಅಂಗವಾಗಿ ನಮ್ಮ ಹಾಸ್ಟೆಲಿನ ಒಂದು ಸನ್ನಿಧಾನದಲ್ಲಿ, ನಮ್ಮ ದೇವಸ್ಥಾನದ ಸನ್ನಿಧಾನದಲ್ಲಿ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಇದಕ್ಕೂ ಸಂಘ ಸಂಘದ ರಾಯಣ್ಣ ಮತ್ತು ಕಾಳಿದಾಸ ಕಾಳಿದಾಸ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಸಂಘದ ಅಧ್ಯಕ್ಷರಾದಂತಹ ರಾಮಯ್ಯ ಸಾಹೇಬರು ಬರಬೇಕಾಯ್ತು, ಅವರು ಅನಾರೋಗ್ಯ ಕಾರಣದಿಂದ ಬಂದಿಲ್ಲ. ಹಾಗಾಗಿ ನಾವೇನೇ ಅವರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ನಮ್ಮ ಕೋಂಡೆ ಸಾಹೇಬರು ಮತ್ತು ಜಗದೀಶ್ ಅವರು ಮತ್ತು ನಟರಾಜ್ ಅವರು ಮತ್ತು ಲಕ್ಷ್ಮೀಕಾಂತ್ ಅವರು ಹಾಗೂ ಎಲ್ಲ ನಮ್ಮ ಹಿರಿಯ ಮಿತ್ರರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಇಲ್ಲಿ ನಮ್ಮ ದೇವಸ್ಥಾನದ ಸನ್ನಿಧಿನಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ಪರಿಸರ ದಿನಾಚರಣೆ ಅನ್ನೋದು ಬರೇ ನಮ್ಮ ಈ ವ್ಯಾಪ್ತಿನಲ್ಲಿ ಆಗೋದು ಬೇಡ, ಎಲ್ಲರೂ ಕೂಡ ನಾವು ನಮ್ಮ ಒಂದು ಇವತ್ತು ಏನು ಪರಿಸರ ಒಂದು ನಾಶ ಆಗ್ತಾ ಇದೆ, ಅಥವಾ ಏರ್ ಪೊಲ್ಯೂಷನ್ ಇರ್ಬೋದು, ಅಥವಾ ಭೂಮಿ ಮಲಿನ ಆಗ್ತಾ ಇರ್ಬೋದು, ಅಥವಾ ನೀರಿನ ಮಲಿನ ಆಗ್ಬೋದು, ಇವನ್ನೆಲ್ಲದಕ್ಕೂ ಕೂಡ ತಡೆಯೋ ಕಡೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಈ ಒಂದು.
ವಂದನೆಗಳು. ಈಗ ಪರಿ ಈಗ ಬೀರೇಶ್ವರ ಸ್ವಾಮಿ ಕೃಪೆಯಲ್ಲಿ ನಾವು ಇದನ್ನೆಲ್ಲ ಕ- ಕಾರ್ಯಗಳೆಲ್ಲ ನೆರವೇರಿಸ್ತಾ ಇದ್ದೀವಿ. ಆ ಸ್ವಾಮಿ ಈ ಕಾರ್ಯಕ್ರಮಕ್ಕೆ ಚೆನ್ನಾಗಿ ಆಶೀರ್ವಾದ ಮಾಡಿ ಈ ಗಿಡಗಳೆಲ್ಲ ಚೆನ್ನಾಗಿ ಬಂದು ನಮ್ಮೆಲ್ಲರಿಗೂ ನೆರಳು ಕೊಟ್ಟು, ಇವ್ರು ಹೇಳ್ದಾಗೆ ವಿದ್ಯೆ ಬುದ್ಧಿ ಎಲ್ಲಾನು ಒಳ್ಳೆತನವಾಗಿ ಹೋಗೋ ಥರ ನೋಡಿಕೊಂಡು ನಮ್ಮನ್ನು ಕಾಪಾಡಲಿ ಅಂತ ನಾನು ಕೋರ್ಕೊತೀನಿ.
ನಾನು ಹೇಳ ಅವರಿಂದ.
ಇವತ್ತು ವಿಶ್ವದಾದ್ಯಂತ ವಿಶ್ವ ಪರಿಸರ ದಿನವನ್ನು ದಿನ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ಇದು ಯಾವುದೇ ಸಂಘ ಸಂಸ್ಥೆಗಾಗಲಿ, ವ್ಯಕ್ತಿಗಾಗಲಿ, ಯಾವುದೇ ಒಂದು ಸರ್ಕಾರ ಸರ್ಕಾರೇತರ ಅಂತಲ್ಲ, ಇದು ಎಲ್ಲ ಸೇರಿ ಮಾಡುವಂಥ ಕಾರ್ಯಕ್ರಮ ಕಾರ್ಯಕ್ರಮ ಇದು. ಸೊ ಇವತ್ತು ವಿಶ್ವದೆಲ್ಲೆಡೆ ಇದನ್ನು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಸೊ ಏನಂತಂದ್ರೆ ತಮಗೆಲ್ಲ ಗೊತ್ತಿರಬೇಕು, ದಿನದಿಂದ ದಿನಕ್ಕೆ ನಮ್ಮದು ಟೆಂಪ್ರೇಚರ್ ಅಂದರೆ ಜಾಸ್ತಿ ಆಗ್ತಾ ಇದೆ. ಇದು ಏನಕ್ಕೆ ಆಗ್ತಾ ಇದೆ ಅಂದರೆ ಗ್ಲೋಬಲ್ ವಾರ್ಮಿಂಗ್ ಆಗ್ತಾ ಇದೆ. ಗ್ಲೋಬಲ್ ವಾರ್ಮಿಂಗ್ ಯಾಕೆ ಆಗ್ತಾ ಇದೆ ಅಂತಂದರೆ ನಾವು ಇರೋ ಮರಗಳನ್ನ ಕಡಿತಾ ಇದ್ದೀವಿ. ಯಾಕಂದರೆ ನಗರೀಕರಣ ಯಾವಾಗ ಜಾಸ್ತಿ ಆಗುತ್ತೋ ಮರಗಳು ಕಡಿಲೇಬೇಕು. ಸೊ ಆ ಥರದ ಪರಿಸ್ಥಿತಿಯಲ್ಲಿ ಈಗ ಜಾಸ್ತಿ ಆಗಿದೆ. ಈಗ ನೋಡಿ, ಇದು ಎಲ್ರಿಗೂ ಗೊತ್ತಿರೋಂಗೆ ಈ ವರ್ಷ ಬೆಂಗಳೂರಲ್ಲಿ ನಲವತ್ತು ಡಿಗ್ರಿ ಕ್ರಾಸ್ ಆಗಿದೆ, ಡೆಲ್ಲಿಯಲ್ಲಿ ಐವತ್ತೆರಡು ಡಿಗ್ರಿ ಮೇಲೆ ಇದ್ರದ್ದಾಗಿದೆ. ಅಂದರೆ ಹೀಗೆ ಇನ್ನು ಮುಂದೆ ಪ್ರತಿ ವರ್ಷನೂ ಸಮೇತ ಇದೇ ರೀತಿಯಾಗಿ ಟೆಂಪ್ರೇಚರ್ ರೈಸ್ ಆಗ್ತಲೇ ಇರುತ್ತೆ. ಸೊ ಅದಕ್ಕೇನು ಅಂತಂದರೆ ಈ ಟೆಂಪ್ರೇಚರ್ ರೈಸ್ ಆಗ್ತಿದೆ ಅಂದರೆ ಎ ಸಿ ಆನ್ ಮಾಡ್ಕೊಂಡು ಕುತ್ಕೊಳ್ಳೋದು ಅಂತಲ್ಲ. ಸೊ ಅದಕ್ಕೆ ನಾವು ಏನು ಇದು ಮಾಡ್ಬೇಕಂತಂದರೆ ಸೊ ಹೆಚ್ಚು ಹೆಚ್ಚು ಗಿಡಗಳನ್ನು ನಾವು ನೆಟ್ಟು ಸೊ ಪರಿಸರವನ್ನು ಆದಷ್ಟು ತಂಪಾಗಿಡುವಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗಿದೆ.
ವಿಶ್ವ ಪರಿಸರ ದಿನದ ಅಂಗವಾಗಿ ಕಾಳಿದಾಸ ಮತ್ತು ಸಂಗೊಳ್ಳಿ ರಾಯಣ್ಣ ಹಳೆ ವಿದ್ಯಾರ್ಥಿ ನಿಲಯಗಳ ಸಂಘದ ವತಿಯಿಂದ ಸಸಿ ನೆಡುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಈ ವಿಶ್ವ ಪರಿಸರ ದಿನದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ, ನಮ್ಮ ಕನ್ನಡ ನಾಡಿನ ಎಲ್ಲ ಜನತೆಗೂ, ಭಾರತದ ಎಲ್ಲ ಭಾರತೀಯರಿಗೂ, ವಿಶ್ವದ ಎಲ್ಲ ವಿಶ್ವ ಜನರಿಗೂ ಶುಭಾಶಯಗಳನ್ನು ನಮ್ಮ ಸಂಘದ ವತಿಯಿಂದ ಕೋರ್ತೀವಿ. ಆದ ಆಶೆಯಿಂದ ಹೇಗೆ ನಮ್ಮ ಇದರಲ್ಲಿ ಕಾಳಿದಾಸರು, ಸಂಗೊಳ್ಳಿ ರಾಯಣ್ಣ ಅವರು ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ, ಹಾಗೆ ನಮ್ಮ ಹಳೆಯ ವಿದ್ಯಾರ್ಥಿ ಸಂಘ ಇದು ತಮ್ಮ ಛಾಪನ್ನು ಮೂಡಿಸುವ ದಿಶೆಯಲ್ಲಿ ಇವತ್ತಿನ ಈ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ವಿಶ್ವಕ್ಕೆ ಇದು ಆರೋಗ್ಯ ಭಾಗ್ಯಗಳನ್ನು ಕರುಣಿಸಲೆಂದು ನಾವು ಹಾರೈಸುತ್ತೇವೆ.
ಪರಿಸರ ದಿನಾಚರಣೆಯ ಅಂಗವಾಗಿ ಕಾಳಿದಾಸ ಮತ್ತು ಸಂಗೊಳ್ಳಿ ರಾಯಣ್ಣ ವಿದ್ಯಾರ್ಥಿ ನಿಲಯದಿಂದ ಪರಿಸರ ದಿನಾಚರಣೆ ಆಚರಣೆಗೋಸ್ಕರ ಆಯೋಜನೆಗೋಸ್ಕರ ನಾವು ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಮ್ಮ ಈ ಗಿಡ ನೆಡುವ ಮುಖಾಂತರ ನಮ್ಮ ಆಂದೋಲನವನ್ನು ಶುರು ಮಾಡಿದ್ವಿ. ಈ ಆಂದೋಲನದಲ್ಲಿ ನಾವು ಗಿಡ ನೆಡೋದ್ರಿಂದ ಗಿಡ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಅದು ಹಣ್ಣು ಫಲ ಕೊಟ್ಟು ಅದ್ರ ಬಿದ್ದಂಥ ಬೇ ಫಲಗಳಿಂದ ಪ್ರಾಣಿ ಪಕ್ಷಿಗಳು ಬದುಕಿಗೆ.